Congress ಸರ್ಕಾರ ಬೀಳಿಸೋಕೆ ಬಿಜೆಪಿ ಆಪರೇಷನ್ ಕಮಲ ಶುರು ಮಾಡಿದೆ. ಒಬ್ಬೊಬ್ಬ ಕೈ ಶಾಸಕರಿಗೂ 50 ಕೋಟಿ ಆಫರ್ ಕೊಟ್ಟಿದೆ ಅಂತ ಹೇಳಿದ್ರು ಸಿಎಂ. ಆದ್ರೆ 50 ಕೋಟಿ ಅಲ್ಲ, 100 ಕೋಟಿ ಆಫರ್ ಕೊಟ್ಟಿದ್ದಾರೆ. ಅದಕ್ಕೆ ಆಡಿಯೋ ವಿಡಿಯೋ ಸಾಕ್ಷಿನೂ ಇದೆ ಅಂತ ಶಾಸಕ ಗಣಿಗ ರವಿ ಬಾಂಬ್ ಸಿಡಿಸಿದ್ದಾರೆ.
ಸಿದ್ದರಾಮಯ್ಯ ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ 50 ಜನ MLAಗಳಿಗೆ 50 ಕೋಟಿ ಕೊಡ್ತೀವಿ.
ಬೈ ಎಲೆಕ್ಷನ್ ಪ್ರಚಾರದ ಹೊತ್ತಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಡಿದ ಮಾತಿದು. ಜನರಿಂದ ಆಯ್ಕೆಯಾಗಿರುವ ಬಹುಮತದ ಸರ್ಕಾರ ಬೀಳಿಸೋ ಷಡ್ಯಂತ್ರ ಆಗ್ತಿದೆ. ಕಾಂಗ್ರೆಸ್ನ ಒಬ್ಬೊಬ್ಬ ಶಾಸಕರಿಗೂ 50 ಕೋಟಿ ಆಫರ್ ಕೊಟ್ಟಿದ್ದಾರೆ ಬಿಜೆಪಿಯವರು. ನಮ್ಮ ಶಾಸಕರು ಆಮಿಷಕ್ಕೆ ಒಳಗಾಗಿಲ್ಲ ಅಂದಿದ್ರು. ಆಮೇಲೆ ಬಿಜೆಪಿ ನಾಯಕರು ಸಾಕ್ಷಿ ಇದ್ರೆ ತೋರಿಸಿ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಸವಾಲ್ ಹಾಕಿದ್ರು. ಈಗ ಸಾಕ್ಷಿ ಇದೆ ಅಂತಿದ್ದಾರೆ ಕಾಂಗ್ರೆಸ್ ಘಟಾನುಘಟಿ ಶಾಸಕರು. 50 ಕೋಟಿ ಅಲ್ಲ, ಬಿಜೆಪಿಯಿಂದ 100 ಕೋಟಿ ಆಫರ್. ವಿಡಿಯೋ ಆಡಿಯೋ ಸಾಕ್ಷಿಗಳಿವೆ ಎಂದ ಕೈ ಶಾಸಕ. ಕಾಂಗ್ರೆಸ್ ಶಾಸಕರ ಖರೀದಿಗೆ 50 ಕೋಟಿ ಅಲ್ಲ, 100 ಕೋಟಿ ಆಫರ್ ಬಿಜೆಪಿಯವರು ಕೊಟ್ಟಿದ್ದಾರೆ. ಇದರ ವಿಡಿಯೋ ಆಡಿಯೋ ಸಾಕ್ಷಿಗಳು ನನ್ನ ಬಳಿ ಇದೆ, ಸಮಯ ನೋಡಿ ಬಿಡುಗಡೆ ಮಾಡ್ತೀನಿ ಹೀಗಂತ ಹೇಳಿದ್ದು ಮಂಡ್ಯ ಶಾಸಕ ಗಣಿಗ ರವಿ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ನಮ್ಮ ಸಿಎಂ ಹೇಳಿರುವುದು ನಿಜ. ನಮ್ಮ ಎಂಎಲ್ಎಗಳನ್ನ ಎಲ್ಲಿ ಭೇಟಿಯಾದ್ರು, ಯಾವ ಗೆಸ್ಟ್ ಹೌಸ್ಗೆ ಬಂದಿದ್ರು, ಎಲ್ಲದರ ವಿಡಿಯೋ ಆಡಿಯೋ ಸಾಕ್ಷಿ ಇದೆ. ಅದನ್ನ ಸಿಎಂ ಗಮನಕ್ಕೂ ತಂದಿದ್ದೀನಿ ಅಂತಾನೂ ಹೇಳಿದ್ರು ಗಣಿಗ ರವಿ.
ಮುಖ್ಯಮಂತ್ರಿ ಹೇಳಿರೋದ್ರಲ್ಲಿ ಮತ್ತು ಮಂತ್ರಿಗಳು ಹೇಳಿರೋದ್ರಲ್ಲಿ ಸತ್ಯ ಇದೆ. ನಾವೆಲ್ಲ ಯಾರು MLAಗಳನ್ನು ವಿರೋಧ ಪಕ್ಷದವರು ಭೇಟಿ ಮಾಡಿದರು, ಎಲ್ಲಿ ಭೇಟಿ ಮಾಡಿದರು, ಎಲ್ಲಿ ಸ್ಪೀಕರ್ ಹಾಕಿದರು, ಯಾವ ಗೆಸ್ಟ್ ಹೌಸಿಗೆ ಬಂದಿದ್ದರು, ಯಾವ ಏರ್ಪೋರ್ಟಲ್ಲಿ ಸಿಕ್ಕಿದ್ರು, ಯಾವ ಹೋಟ್ಲಲ್ಲಿ ಬಂದು ಭೇಟಿ ಮಾಡಿದರು ಅನ್ನೋದೆಲ್ಲ ವಿಡಿಯೋ ಆಡಿಯೋ ರೆಕಾರ್ಡ್ ಇದೆ. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ, ತೋರಿಸಿದ್ದೀವಿ. ಆದ್ದರಿಂದ ಆ ಬೇಸ್ ಮೇಲೆ ಮುಖ್ಯಮಂತ್ರಿಗಳು 50 ಕೋಟಿಗೆ 50 ಶಾಸಕರನ್ನು ಖರೀದಿ ಮಾಡೋಕ್ಕೆ ಬಂದಿದ್ರು. ಆದರೆ ನಮ್ಮ ಯಾರ ಶಾಸಕರು ಕೂಡ ಅದಕ್ಕೆ ಬಿದ್ದಿಲ್ಲ ಅನ್ನೋದನ್ನು ಹೇಳಿದರೆ ಅದು ಸತ್ಯ.
ಯೋಗೇಶ್ವರ್ ಕೈಯಲ್ಲೇ ಹಣ ಕೊಟ್ಟಿದ್ದು ಸುಳ್ಳ, ಯತ್ನಾಳ್ ಹೇಳಿಕೆಯೇ ಸಾಕ್ಷಿ ಅಂದ್ರು ಡಿಸಿಎಂ. 50 ಕೋಟಿ ಶಾಸಕರಿಗೆ ಆಫರ್ ಕೊಟ್ಟಿದ್ದಾರೆ ಅನ್ನೋ ಮುಖ್ಯಮಂತ್ರಿಗಳ ಮಾತು ನಿಜ. ಯತ್ನಾಳ್ ಅವರ ಹೇಳಿಕೆನೇ ಸಾಕ್ಷಿ. ಯತ್ನಾಳ್ ಮೇಲೆ ಕಂಪ್ಲೇಂಟ್ ಆಗಿದೆ, ಪೊಲೀಸರಿಗೆ ಸಾಕ್ಷಿ ಕೊಡಬೇಕು, ಕೊಡ್ತಾರೆ ಅಂದ್ರು DK Shivakumar.
ಸಾಕ್ಷಿ ಅಶ್ವ ಇವ್ರು ಕೊಡಬೇಕು, ಯತ್ನಾಳ್ ಕೊಡಬೇಕು. 1,000 ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಯಾರು ಕಲೆಕ್ಟ್ ಮಾಡಿದ್ದಾರೆ 1,000 ಕೋಟಿ ರೂಪಾಯಿನ?
ಅದಕ್ಕೆ ಅವ್ರು ಕೊಡಬೇಕು, ಅವರು ಸ್ಟೇಟ್ಮೆಂಟ್ ಕೊಡಬೇಕು. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿದೆ, ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಅವ್ರು ಹೇಳ್ಬೇಕೀಗ ಯಾರು ಹೇಳಿದ್ರು ಏನು ಅಂತ. ಹಿಂದೇನೂ ಹೇಳಿರ್ಲಿಲ್ವಾ? 2,500 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಚೀಫ್ ಮಿನಿಸ್ಟರ್ಗೆ ಅಂತ ಅವ್ರು ಹೇಳಿದ್ರು. ಇದಕ್ಕೇನು ಬೇಕು? ಒಬ್ಬ ಆಡಳಿತ ಪಕ್ಷದ ಸದಸ್ಯರಾಗಿದ್ದಾಗ ಹೇಳಿದ್ದು, ಈಗ ವಿರೋಧ ಪಾರ್ಟಿಯ ಸದಸ್ಯರಾಗಿದ್ದಾಗ ಈಗ ಹೇಳಿದ್ದಾರೆ. ಅವರೇನು ದಡ್ರ ಅವರು? is a former central union minister ಆಗಿದ್ದಂಥವ್ರು ಅವರು.
ನಾವು ಸರ್ಕಾರ ಬೀಳಿಸೋದಿಲ್ಲ, ಚನ್ನಪಟ್ಟಣ ಫಲಿತಾಂಶ ನೋಡಿ ಕಾಂಗ್ರೆಸ್ನವರು ನಿರಾಸೆ ಆಗ್ತಾರೆ. ಅಭಿವೃದ್ಧಿ ಮಾಡದ ಸರ್ಕಾರವನ್ನ ಜನನು ತಿರಸ್ಕರಿಸ್ತಾರೆ ಅಂತ ಮತ್ತೆ ಸರ್ಕಾರ ಬೀಳುತ್ತೆ ಅಂತ ಭವಿಷ್ಯ ನುಡಿದ್ರು ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್.
ನನಗಂತೂ ಸಂಪೂರ್ಣ ವಿಶ್ವಾಸ ಇದೆ, ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಾರೆ. ಯಾವಾಗ ಅವರು ಕಾಂಗ್ರೆಸ್ ಪಕ್ಷದ ಕಡೆ ಹೆಜ್ಜೆ ಇಟ್ಟರು ಅವತ್ತೇ ಅವರ ಪತನ ಸ್ಟಾರ್ಟ್ ಆಯಿತು. ಯಾವಾಗ ಕಾಂಗ್ರೆಸ್ ಪಕ್ಷದ ಕಡೆ ಅವರ ಹೆಜ್ಜೆಯನ್ನು ಇಟ್ಟು ಅಲ್ಲಿ ಸೇರಿಕೊಂಡ್ರು, ಏನು ಅವರಿಗೆ ಪೂರಕವಾಗಿದ್ದ ವಾತಾವರಣ ಸಂಪೂರ್ಣವಾಗಿ ವಿರೋಧ ಆಯಿತು. ಜನ ಕಾಂಗ್ರೆಸ್ನ ಒಪ್ಪಲ್ಲ.
ನವೆಂಬರ್ 23ಕ್ಕೆ ಬೈ ಎಲೆಕ್ಷನ್ ಫಲಿತಾಂಶ ಬರುತ್ತೆ. ಆಮೇಲೆ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅನ್ನೋ ಮಾತು ಜೋರಾಗ್ತಿದೆ. ಇದರ ಮಧ್ಯೆನೇ ಮತ್ತೆ ಆಪರೇಷನ್ ಕಮಲ ಸದ್ದು ಮಾಡ್ತಿದೆ. ನೋಡೋಣ ಏನೇನಾಗುತ್ತೆ ಅಂತ. Bureau report, News18.